ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವರಗುರು ಶರಣರ ಚಟುವಟಿಕೆಗಳ ಲವಲವಿಕೆಯ ನೀಯುವ ನವಚೇತನವನ್ನು ನೀಡುವ ವಾಚಸ್ಪತಿಗಳ ವಾಗ್ಜಾಲ ಮಣಿಮಾಲೆಯಾದ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಸಾಕಷ್ಟು ವಚನಕಾರರ ಪರಿಚಯ ಆಗ್ತಾ ಇದೆ. ಹಾಗೆ ವಚನಗಳನ್ನು ತಿಳ್ಕೊತಾ ಇದ್ದೀರಾ, ವಚನಗಳ ಅರ್ಥವನ್ನು ಅರ್ಥಕೊಳ್ತಾ ಇದ್ದೀರಾ, ಹಾಗೆ ಆ ಅರ್ಥದ ಸಾರವನ್ನು ಜೀವನಕ್ಕೆ ಅಳವಡಿಸಿಕೊಳ್ತಾ ಸುಸ್ಥಿರ ಸಮಾಜ, ಸುಸ್ಥಿರ ಸಂಸಾರದತ್ತ ನಾವೆಲ್ಲ ಸಾಕ್ತಾ ಇದ್ದೀವಿ ಅಂತ ಹೇಳ್ತಾ ಪರಿಭಾವಿಸ್ತಾ ಇಂದಿನ ಈ ಸಂಚಿಕೆಯನ್ನು ಆರಂಭಿಸೋಣ. ಬನ್ನಿ, ಇಂದಿನ ಸಂಚಿಕೆಯ ಮೊದಲ ವಚನ ಯಾವುದು ಅಂತ ನೋಡೋಣ. ಪಾತಕ ಮಹಾಪಾತಕವ ಮಾಡಿದವನು ಸದ್ಭಕ್ತರ ಮನೆಗೆ ಹೋಗಿ ಅವರೊಕ್ಕ ಪ್ರಸಾದವನಾಯ್ದು ಕೊಂಡುಂಡಡೆ ಸಕಲ ಬ್ರಹ್ಮ ಹತ್ಯಾದಿ ಪಾತಕ ಪರಿಹಾರ ಒಮ್ಮೆ ಬೇಡಿಕೊಂಡುಂಡಡದೆ. ಪಾತಕೆ ಸಮನು ಪ್ರಾಪ್ತೆ ಶಿವಭಕ್ತಗ್ರಹಂ ವ್ರಜೇತ ಯಾಚಯೇದನ್ನ ಮಮಮೃತಂ ತದಲಾಭೇಜಲಂ ಪಿಬೇತ. ಇದು ಕಾರಣ ಕೂಡಲ ಸಂಗಮದೇವ ನಿಮ್ಮ ಸದ್ಭಕ್ತರಿಗೆ ನಮೋ ನಮೋ ಎಂಬೆನು. ಈ ವಚನದ ಅರ್ಥವನ್ನು ನೋಡೋಣ. ಮರವೆಯ ಮಬ್ಬಿನಲ್ಲಿ ಅರಿಯದೆ ಪರಧನ, ಪರಸ್ತ್ರೀ, ಪರಹಿಂಸೆ, ಪರನಿಂದೆ, ಪರದೈವ, ಅನ್ಯಾಯ, ಅನಾಚಾರ ಮುಂತಾದ ಪಾಪ ಮಹಾಪಾಪವ ಮಾಡಿದ ಮಾನವನು ಅರಿವು ಆಚಾರ ಸಂಪನ್ನರಾದ ಸದ್ಭಕ್ತರ ಮನೆಗೆ ಹೋಗಿ ಅವರ ಅರಿವಿನ ಅನುಭಾವದೊಂದಿಗೆ ಅವರು ನೀಡಿದ ಜ್ಞಾನ ಪ್ರಸಾದ ಕ್ರಿಯಾಪ್ರಸಾದವನುಂಡರೆ ಹಿಂದೆ ಮಾಡಿದ ಮುಂದೆ ಮಾಡುವ ಸಕಲ ಬ್ರಹ್ಮಹತ್ಯೆ ಮುಂತಾದ ಪಾಪಗಳು ಪರಿಹಾರವಾಗುವವು. ಸದ್ಭಕ್ತನ ಕಾಯಕದಿಂದ ಸಂಪಾದಿಸಿ ತಂದ ಆತನ ಮನೆಯ ಪ್ರಸಾದವನ್ನು ಒಂದೇ ಸಲ ಭಕ್ತಿ ಭಾವದಿಂದ ಬೇಡಿಕೊಂಡು ಸವಿದರೆ ಪರಮ ಪವಿತ್ರವಾಗುವನು. ಈ ಕಾರಣದಿಂದ ಸತ್ಯ ಸದಾಚಾರಿ ಸದ್ಭಕ್ತನಿಗೆ ನಮೋ ನಮೋ ಎನ್ನುವೆನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನ ಯಾವುದು ಅಂತ ನೋಡೋಣ. ಒಕ್ಕುದ ಮಿಕ್ಕುದನುಂಡು ಕಿವಿವಿಡಿದಾಡುವೆ ಶರಣರ ಮನೆಯ ಡಿಂಗರಿಗ ನಾನು, ಕೂಡಲ ಸಂಗನ ಶರಣರ ಮನೆಯ ಭಕ್ತಿಯ ಮರುಳ ನಾನು. ಈ ವಚನದ ಅರ್ಥವನ್ನು ನೋಡೋಣ.
ಶರಣರು ಸತ್ಯ ಶುದ್ಧ ಕಾಯಕದಿಂದ ಸಂಗ್ರಹಿಸಿ ತಂದು ನೀಡಿದ ಹಾಗೂ ಮಹಾಶರಣರು ಉಂಡುಳಿದ ಶೇಷ ಪ್ರಸಾದವನುಂಡು ಸಂತೋಷ ಸಂಭ್ರಮದಿಂದ ಕಿವಿ ಹಿಡಿದುಕೊಂಡು ನಲಿನಲಿದಾಡುವೆ. ಏಕೆಂದರೆ ಶಿವತತ್ವ ನಿಷ್ಠರಾದ ಮಹಾಶರಣರ ಮನೆಯ ದಾಸರ ಸೇವಕ ನಾನಾದ ಕಾರಣದಿಂದ. ಪರಶಿವನಲ್ಲಿ ಸಮರಸವಾಗಿದ್ದ ಮಹಾಶರಣರ ಮನೆಯ ಶಿವಾದ್ವೈತ ಭಕ್ತಿಯ ಹುಚ್ಚು ಹಿಡಿದವನು ನಾನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಬಿಡದೆ ಬಾಗಿಲ ಎಂಜಲ ಕಾಯ್ದುಕೊಂಡಿಪ್ಪ ಕಿಂಕರನು, ಕಿಂಕರನ ಮನೆಯಲ್ಲಿ ಕಿಂಕರನು, ಆನು ಹಾರುತ್ತಿಪ್ಪೆನು ನಮ್ಮ ಕೂಡಲ ಸಂಗನ ಶರಣರ ಒಕ್ಕುದ ಮಿಕ್ಕುದ ನುಂಬ ಕಿಂಕರ ನಾನು. BASAVANNA ನವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಸತತವಾಗಿ ಬಿಡದೆ ಮಹಾಶರಣರು ಉಂಡುಳಿದ ಶೇಷಪ್ರಸಾದಕ್ಕಾಗಿ ಅವರ ಬಾಗಿಲ ಕಾಯ್ದುಕೊಂಡಿರುವ ಭೃತ್ಯಾಚಾರಿ ಕಿಂಕರ ನಾನು. ಸದ್ಭಕ್ತಿ ದಾಸೋಹದಲ್ಲಿ ಕಿಂಕರರಾದ ಭಕ್ತರ ಮನೆಯ ಕಿಂಕರ ನಾನು. ಶರಣರ ಶೇಷ ಪ್ರಸಾದವ ಇಚ್ಛಿಸುವೆನು. ಪರಶಿವ ತತ್ವವನರಿದು ಅನುಭವಿಸಿದ ಮಹಾಶರಣರ ಶೇಷ ಪ್ರಸಾದವನುಂಡು ಪುನೀತನಾಗುವ ಕಿಂಕರನೇ ನಾನು ಎಂಬುದು ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನ. ಜನ್ಮ ಜನ್ಮಕ್ಕೆ ಹೋಗಲೀಯದೆ ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ, ಲಿಂಗ ಜಂಗಮದ ಪ್ರಸಾದವ ತೋರಿ ಬದುಕಿಸಯ್ಯ ಕೂಡಲ ಸಂಗಮ ದೇವ. BASAVANNA ನವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ತಂದೆ ಪರಶಿವನೇ, ಎನ್ನನ್ನು ಜನ್ಮ ಜನ್ಮದ ಭವಚಕ್ರದಲ್ಲಿ ಸುತ್ತಿಸದೆ ಅಹಂಭಾವದಿಂದ ಸೋಹಂ ಎಂದೆನಿಸದೆ ನಾನು ನೀನೆಂಬುದಳಿದ ಸ್ವಲೀಲಾನಂದ ಭಕ್ತಿಯ ದಾಸೋಹಂ ಎಂದೆನಿಸು ತಂದೆ. ಲಿಂಗ ಜಂಗಮದ ಶುದ್ಧ ಪ್ರಸಿದ್ಧ ಪ್ರಸಾದವ ಎನ್ನಂಗ ಮನ ಭಾವಗಳಲ್ಲಿ ಅಳವಡಿಸಿ ಸಾವು ಕೇಡಿಲ್ಲದ ಸ್ವಯಂ ಲಿಂಗಿಯಾಗಿ ಎನ್ನನ್ನು ಬದುಕಿಸೂ ಶಿವನೇ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನ. ಒಡಲಿಲ್ಲದಾತ ಜಂಗಮ, ಪ್ರಾಣವಿಲ್ಲದಾತ ಭಕ್ತನಯ್ಯ, ಆಚಾರವೇ ಜಂಗಮ, ವಿಚಾರವೇ ಭಕ್ತನಯ್ಯ, ಆಚಾರ ವಿಚಾರವೆಂಬುದು ಸ್ವಾನುಭಾವ ಸಂಭಾಷಣೆ ಕೂಡಲ ಚನ್ನ ಸಂಗಮದೇವ.
ಚನ್ನ BASAVANNAನವರು ಬರೆದಿರುವಂಥ ಈ ವಚನದ ಅರ್ಥ: ಸದಾಚಾರ ಸಂಪನ್ನ ಸದ್ಭಕ್ತನ ಕಾಯವೇ ತನ್ನ ಕಾಯವಾಗಿಸಿಕೊಂಡು ತನಗೆ ಮತ್ತೊಂದು ಕಾಯವಿಲ್ಲದ ಜ್ಞಾನ ಚೇತನವೇ ಜಂಗಮ. ಆ ಜ್ಞಾನ ಜಂಗಮವೇ ತನ್ನ ಪ್ರಾಣ ಚೇತನವಾಗಿಸಿಕೊಂಡು ತನಗೆ ಮತ್ತೊಂದು ಪ್ರಾಣವಿಲ್ಲದ ಸತ್ಕ್ರಿಯಾ ಮೂರ್ತಿಯೇ ಭಕ್ತ. ಅರಿವನಳವಡಿಸಿಕೊಂಡ ಆಚಾರವೇ ಜಂಗಮ, ಆಚಾರವನಳವಡಿಸಿಕೊಂಡ ಅರಿವೇ ಭಕ್ತ. ಇಂತಿ ಆಚಾರ ಮತ್ತು ಆಚಾರದ ಚೇತನವಾದ ಅರಿವಿನ ವಿಚಾರದ ಸಾಮರಸ್ಯವು ಜಡಮತಿಗಳ ಬಾಯಿಮಾತಿಗೆ ನಿಲುಕದ ಸ್ವಾನುಭಾವ ಸಂಭಾಷಣೆಯಾಗಿದೆ ಶಿವನೇ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನವನ್ನು ನೋಡೋಣ. ಭಕ್ತನ ಕಾಯ ಜಂಗಮ ಧರಿಸಿಪ್ಪ ನೋಡ, ಜಂಗಮದ ಪ್ರಾಣವ ಭಕ್ತ ಧರಿಸಿಪ್ಪ ನೋಡ, ಭಕ್ತನಲ್ಲಿಯೂ ಭಕ್ತ ಜಂಗಮವೆರಡೂ ಸನ್ನಿಹಿತ, ಜಂಗಮದಲ್ಲಿಯೂ ಜಂಗಮ ಭಕ್ತವೆಂಬೆರಡೂ ಸನ್ನಿಹಿತ. ಜಂಗಮಕ್ಕಾದರೂ ಭಕ್ತಿಯೇ ಬೇಕು, ಭಕ್ತಂಗೆ ಭಕ್ತಸ್ಥಲ ಬೇಕು. ಭಕ್ತನ ಅರ್ಥ ಪ್ರಾಣಾಭಿಮಾನಕ್ಕೆ ತಾನೇ ಕರ್ತನೆಂದು ಬಂದ ಜಂಗಮ. ಆ ಭಕ್ತನ ಮನೆಗೆ ತಾನೇ ಕರ್ತನಾಗಿ ಹೊಕ್ಕು ತನು ಮನ ಧನಗಳೆಲ್ಲವನ್ನೂ ಒಳಗೊಂಡ ಆ ಭಕ್ತನ ಪಾವನವ ಮಾಡಬಲ್ಲರೆ ಆತ ಜಂಗಮವೆಂಬೆ. ಆ ಜಂಗಮದ ಗಳಗರ್ಜನೆಗೆ ಸೈರಿಸಿ ಮುಡುಹಿಂಗೆ ಮುನ್ನೂರು ಪಟ್ಟವ ಕಟ್ಟಿದರೆ ಆತ ಭಕ್ತನೆಂಬೆ. ತನ್ನ ಮಠಕ್ಕೆ ತಾ ಬಹಡೇ ಮುನಿಸುಂಟೆ, ಕೂಡಲ ಸಂಗನ ಶರಣರ ಮನೆಯ ಬಾಗಿಲುಗಾಹಿ ನಾನಾಗಿರ್ದು ಕರ್ತರು ಗೃಹಕ್ಕೆ ಬಂದರೆ ಬೇಕು ಬೇಡೆನ್ನೆ. BASAVANNAನವರು ಬರೆದಿರುವಂಥ ಈ ಸುದೀರ್ಘ ವಚನದ ಅರ್ಥವನ್ನು ನೋಡೋಣ. ಸತ್ಕ್ರಿಯಾ ಸ್ವರೂಪಿಯಾದ ಸದ್ಭಕ್ತನ ಕಾಯವು ಸುಜ್ಞಾನ ಸ್ವರೂಪಿಯಾದ ಶಿವಜಂಗಮ ಚೇತನ ಧರಿಸಿಹುದು. ಆ ಸುಜ್ಞಾನ ಸ್ವರೂಪಿಯಾದ ಜಂಗಮದ ಪ್ರಾಣ ಚೇತನವನು ಸತ್ಕ್ರಿಯಾ ಸ್ವರೂಪಿಯಾದ ಸದ್ಭಕ್ತ ಧರಿಸಿಹನು. ಆದ ಕಾರಣ ಭಕ್ತನಲ್ಲಿಯೂ ಭಕ್ತ ಮತ್ತು ಜಂಗಮವೆರಡೂ ತತ್ವಗಳು ಸಮರಸವಾಗಿ ನಿಂತಿವೆ. ಜಂಗಮದಲ್ಲಿಯೂ ಜಂಗಮ ಮತ್ತು ಭಕ್ತವೆಂಬೆರಡೂ ಸಮರಸವಾಗಿ ನಿಂತಿವೆ. ಜ್ಞಾನ ಸ್ವರೂಪವಾದ ಜಂಗಮಕ್ಕೆ ತಾನು ವ್ಯಕ್ತವಾಗಲು ಕ್ರಿಯಾಸ್ವರೂಪವಾದ ಭಕ್ತಿಯೇ ಅಂಗವಾಗಿರಬೇಕು. ಕ್ರಿಯಾಸ್ವರೂಪಿಯಾದ ಭಕ್ತಂಗನಿಗೆ ಜ್ಞಾನ ಸ್ವರೂಪಿಯಾದ ಜಂಗಮ ಚೇತನದ ಭಕ್ತಿಸ್ಥಲವೇ ಬೇಕು. ಸಕಲ ಸೃಷ್ಟಿಯ ರಚನೆಗೆ ಕಾರಣವಾದ ಪರಶಿವ ತತ್ವವು ಆ ಸದಾಚಾರಿ ಸದ್ಭಕ್ತನ ಧನ ಪ್ರಾಣ ಅಭಿಮಾನಕ್ಕೂ ತಾನೇ ಕಾರಣ ಕರ್ತನೆಂದರಿದು ಜಂಗಮವಾಗಿ ಬಂದ ಬಳಿಕ ಆ ಸದ್ಭಕ್ತನ ಮನೆಯು ಅನ್ಯರದೆಂದರಿಯದೆ ತಾನೇ ಮನೆಯೊಡೆಯನಾಗಿ ಪ್ರವೇಶಿಸಿ ಭಕ್ತನ ಸುತ್ತಿದ ತನು ಮನ ಧನ ಮುಂತಾದ ಸಕಲವನ್ನೂ ಸಹಿತವಾಗಿ ಪರಿಶುದ್ಧವಾಗಿ ಪಾವನ ಮಾಡಬಲ್ಲ ನಿರಾಶೆಯ ನಿಲುವಿನಲ್ಲಿ ನಿಂತ ಮಹಂತನಾದಲ್ಲಿ ಮಾತ್ರ ಜಂಗಮವೆಂದು ಕರೆವನು. ಮತ್ತು ಆ ಶಿವಸ್ವರೂಪಿಯಾದ ಜಂಗಮದ ಕಂಠಗರ್ಜನೆಗೆ ಸಹನೆಯಿಂದ ಸೈರಿಸಿ ಆದರ ಸತ್ಕಾರಗೈದು ಭಕ್ತಿ ಮಾಡಿದರೆ ಆತ ಭಕ್ತನೆಂದು ಕರೆವೆನು. ಭಕ್ತನಂಗವೇ ತನಗಾಶ್ರಯವಾದ ಮಠವಾದ ಕಾರಣ ತನ್ನ ಮಠಕ್ಕೆ ತಾಬರಲು ಭಿನ್ನ ಭಾವಿಗಳಂತೆ ಮುನಿಸುವುದು ಭಕ್ತನ ಪ್ರಾಣವಾದ ಜಂಗಮಕ್ಕೆ ತರವೇ? ಭಕ್ತಾಂಗನಾದ ನಾನು ಶಿವಶರಣರ ಬಾಗಿಲು ಕಾಯುವ ದ್ವಾರಪಾಲಕನಾಗಿರುವೆನು. ಎನ್ನ ಪ್ರಾಣವಾದ ಜಂಗಮವು ಕರ್ತನಾಗಿ ತನ್ನ ಮನೆಗೆ ಬಂದರೆ ಬರಬೇಕೆಂದು ಉಪಚಾರವಾಗಲಿ, ಬರಬೇಡಿರೆಂಬ ಅಪಚಾರವಾಗಲಿ ನಾನೇನನೂ ಮಾಡಲಾರೆನೋ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಭಕ್ತ ಜಂಗಮದ ಸಕೀಲ ಸಂಬಂಧವನಾರು ಬಲ್ಲರು ಹೇಳ. ಅರ್ಥವನ್ನೊಪ್ಪಿಸಿದಾತ ಭಕ್ತನಲ್ಲ, ಪ್ರಾಣವನೊಪ್ಪಿಸಿದಾತ ಭಕ್ತನಲ್ಲ, ಅಭಿಮಾನವನೊಪ್ಪಿಸಿದಾತ ಭಕ್ತನಲ್ಲ. ಅದೇನು ಕಾರಣವೆಂದರೆ ಸತ್ಯ ಸದಾಚಾರಕ್ಕೆ ಸಲ್ಲನಾಗಿ ಆ ಭಕ್ತನ ಮನೆಯ ಹೊಕ್ಕು ಪಾದಾರ್ಚನೆಯ ಮಾಡಿಕೊಂಡು ಒಡಲ ಕಕ್ಕುಲತೆಗೆ ಹಣವ ಬೇಡಿ ಕೊಟ್ಟಡೆ ಕೊಂಡಾಡಿ ಕೊಡದಿರ್ದರೆ ದೂರುಕೊಂಡು ಹೋಹಾತ ಜಂಗಮವಲ್ಲ. ಆದಿಯನಾದಿಯಿಂದತ್ತತ್ತ ಮುನ್ನಲಾದ ಮಹಾಘನವ ಭೇದಿಸಿ ಕಂಡರಿದು ಕಾಯದ ಜೀವದ ಹೊಲಿಗೆಯ ಬಿಚ್ಚಿ ಬೀಸಾಡಿ ತನ್ನನ್ನೇ ಅರ್ಪಿಸಿ ಇರಬಲ್ಲಾತ ಭಕ್ತ. ಸುಳುಹೀನ ಸೂತಕ ಮೈದೋರದೆ ಒಡಲ ಕಳವಳದ ರುಚಿಗೆ ಹಾರೈಸದೆ ಅರಿವೇ ಅಂಗವಾಗಿ ಆಪ್ಯಾಯನವೇ ಭಕ್ತಿಯಾಗಿ ಕಿಂಕುರ್ವಾಣವೆಂಬ ಶಿವಮಂತ್ರಕ್ಕೆ ನಮೋ ನಮೋ ಎನಬಲ್ಲರೇ ಆತ ಜಂಗಮ. ಆ ಜಂಗಮದ ಆ ಭಕ್ತನ ಸಮ್ಮೇಳವೇ ಸಮ್ಮೇಳ. ಮಿಕ್ಕಿನ ಅರೆಭಕ್ತರೊಡತಣ ಸಂಗ ಸಮ್ಮ ಗುಹೇಶ್ವರಲಿಂಗಕ್ಕೆ ಸೊಗಸದು. ಅಲ್ಲಮ ಪ್ರಭುದೇವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ.
ಮಾಡುವ ಭಕ್ತ ಮತ್ತು ಮಾಡಿಸಿಕೊಂಬ ಜಂಗಮ ಈ ಉಭಯದ ಸಂಬಂಧದ ಸಕೀಲ ಮರ್ತ್ಯದಲ್ಲಿ ಯಾರು ಬಲ್ಲರೆಂಬುದು ಹೇಳಯ್ಯ. ಮಾಡುವ ಭಕ್ತ ಮಾಡಿಸಿಕೊಂಬ ಜಂಗಮ ಈ ಉಭಯವು ಪರಶಿವತತ್ವವೇ ಎಂಬ ಅಭಿನ್ನ ಸಂಬಂಧವನ್ನರಿಯದೆ ತಾನು ಮಾಡಿದೆ ಜಂಗಮವು ಮಾಡಿಸಿಕೊಂಡನೆಂಬ ಭಿನ್ನ ಭಾವದಿಂದ ಅರ್ಥವನೊಪ್ಪಿಸಿದಾತ ಭಕ್ತನಲ್ಲ, ಪ್ರಾಣವನೊಪ್ಪಿಸಿದಾತ ಭಕ್ತನಲ್ಲ, ನಾನು ನನ್ನದೆಂಬ ಅಭಿಮಾನವನೊಪ್ಪಿಸಿದಾತನೂ ಭಕ್ತನಲ್ಲ. ಏಕೆಂದರೆ ಭಕ್ತನಾಗಿ ಮಾಡುವ ಮತ್ತು ಜಂಗಮವಾಗಿ ಮಾಡಿಸಿಕೊಂಬ ಉಭಯವು ಪರಶಿವದೇವ ತಾನೇ ಎಂಬ ನಿಜವಾದ ನಿತ್ಯ ಸತ್ಯ ಸದಾಚಾರಕ್ಕೆ ಸಲ್ಲದ ಕಾರಣದಿಂದ ಆ ಭಿನ್ನ ಭಾವಿ ಭಕ್ತನ ಮನೆಗೆ ಹೋಗಿ ಭಿನ್ನ ಭಾವದ ಭಕ್ತಿಯಿಂದ ಪಾದ ಪೂಜೆಯ ಮಾಡಿಸಿಕೊಂಡು ಹಸಿದ ಹೊಟ್ಟೆಯ ಪಾಡಿಗಾಗಿ ಮೃಷ್ಟಾನ್ನ ಪದಾರ್ಥವನುಂಡು ಮದಸೊಕ್ಕಿದ ಇಂದ್ರಿಯ ಮನಗಳ ವ್ಯಸನದಾಹಕ್ಕಾಗಿ ಕಾಣಿಕೆ ರೂಪದಲ್ಲಿ ಹಣವ ಬೇಡಿ ಕೊಟ್ಟ ಭಕ್ತರ ಕೊಂಡಾಡಿ ಕೊಡದ ಭಕ್ತರನ್ನು ತಾತ್ಸಾರದಿಂದ ಬೈದು ದೂರಿಕೊಂಡು ಹೋಗುವಾತ ಜಂಗಮವಲ್ಲ. ಸೃಷ್ಟಿ ರಚನೆಗೆ ಆದಿ ಕಾರಣವಾದ ಮಹಾಲಿಂಗಕ್ಕೂ ಆ ಮಹಾಲಿಂಗವೆಂಬ ಆದಿಗೆ ಕಾರಣವಾದ ಅಕಾರ ಉಕಾರ ಮಕಾರವೆಂಬ ನಾದಬಿಂದು ಕಳೆಯಿಂದತ್ತತ್ತ ಮೀರುವ ಮೂಲ ಮಹಾಘನವಾದ ನಿರಂಜನಲಿಂಗವೇ ತನ್ನ ಸ್ವಲೀಲಾನಂದಕ್ಕಾಗಿ ಅಂಗ ಲಿಂಗವೆಂಬ ಉಭಯವಾಗಿದೆ ಎಂಬ ನಿಜವನರಿದು ಭೇದಿಸಿ ಅಂಗದಲ್ಲಿ ಅಳವಡಿಸಿಕೊಂಡು ಅನುಭವದಿಂದ ಕಾಣಬೇಕು. ನಂತರ ತನ್ನ ಕಾಯದ ಮತ್ತು ಜೀವದ ಸಂಬಂಧದ ಹೊಲಿಗೆಯನ್ನು ಬಿಚ್ಚಿ ಬೇರೆ ಮಾಡಿ ಬಿಸಾಡಿ ಶುದ್ಧಾಂಗನಾಗಿ ತನ್ನನ್ನೇ ಜಂಗಮಲಿಂಗಕ್ಕೆ ಅರ್ಪಿಸಿರಬಲ್ಲವನೇ ನಿಜಭಕ್ತನು. ತಾನು ಕಾಯ ಹೊತ್ತು ಕರ್ಮಕ್ಕಾಗಿ ಸುಳಿವ ಸೂತಕವು ತನು ಮನ ಭಾವದಲ್ಲಿಯೂ ಮೈದೋರದೆ ಕಾಯದ ಸುಖ ಭೋಗದ ರುಚಿಗಾಗಿ ತಳಮಳಗೊಂಡು ಹಂಬಲಿಸದೆ ಸ್ವಸ್ವರೂಪದರಿವೆ ಅಂಗವಾಗಿ ಆ ಅಂಗಕ್ಕೆ ಭಕ್ತಿಯೇ ಹಸಿವಾಗಿ ಭೃತ್ಯಭಾವದ ಮಾತೆಂಬ ಮಂತ್ರನುಡಿ ಕಂಡಲ್ಲಿ ನಮೋ ನಮೋ ಎಂಬ ಹದುಳ ಭಾವ ತೋರಿದರೆ ಆತ ನಿಜ ಜಂಗಮವು. ಅಂತಹ ಅಭಿನ್ನ ಭಾವದ ಜಂಗಮದ ಮತ್ತು ಭಕ್ತನ ಬೆಸುಗೆಯ ಸಮ್ಮಿಲನವೇ ಲಿಂಗಾಂಗದ ಸಮರಸ ಸಮ್ಮಿಲನವು. ಅನ್ಯ ಭಿನ್ನ ಅರೆಭಕ್ತರ ಕೂಡುವ ಸಂಘ ನಮಗೆ ಹಿಡಿಸದು ಎಂಬುದೇ ಈ ವಚನದ ತತ್ವಾನುಭವ.
ಮುಂದಿನ ವಚನ ಯಾವುದು ಅಂತ ನೋಡೋಣ. ಲಿಂಗ ಜಂಗಮ ಜಂಗಮ ಲಿಂಗವೆಂಬುದನಾರು ಬಲ್ಲರಯ್ಯ, ಮರ್ಥ್ಯಲೋಕ ಶಿವಲೋಕದಲ್ಲಿ ಬಸವಣ್ಣನಲ್ಲದೆ ಲಿಂಗಕ್ಕಾಧಾರವೆಂದು ಮರ್ತ್ಯಲೋಕದಲ್ಲಿ ಬಂದವತರಿಸಿದನಯ್ಯ ಬಸವಣ್ಣನು. ಜಂಗಮ ಮುಖಲಿಂಗವೆಂಬುದನರಿದು ತನ್ನನ್ನರ್ಪಿಸಿ ಇದಿರ ತಪ್ಪಿಸಿ ಇರಬಲ್ಲನಯ್ಯ ಬಸವಣ್ಣನು. ಅಂಗಮುಖವೆಲ್ಲವೂ ನಷ್ಟವಾಗಿ ಭೃತ್ಯಾಚಾರವೇ ತನುವಾಗಿರಬಲ್ಲನಯ್ಯ ಬಸವಣ್ಣನು. ಪ್ರಾಣ ಕಳೆಯರಿತು ಜಂಗಮವೇ ಪ್ರಾಣವಾಗಿ ಹಂಗು ಹರಿಯಿಲ್ಲದಿರಬಲ್ಲನಯ್ಯ ಬಸವಣ್ಣನು. ಬಸವಪ್ರಿಯ ಕೂಡಲ ಚನ್ನ ಸಂಗ ಶರಣ ಬಸವಣ್ಣನೇ, ನಿಮಗೆ ಭಕ್ತನಲ್ಲದೆ ಮತ್ತಾರನೂ ಕಾಣನಯ್ಯ. ಹಡಪದ ಅಪ್ಪಣ್ಣನವರು ಬರೆದಂಥ ಈ ವಚನದ ಅರ್ಥವನ್ನು ನೋಡೋಣ. ವಿಶ್ವದ ಸೃಷ್ಟಿ ಸ್ಥಿತಿ ಲಯಗಳಿಗೆ ಆಧಾರವಾದ ಪರವಸ್ತುವೆಂಬ ಲಿಂಗವೇ ಚರಿಸುವ ಲಿಂಗವೆನಿಸುವ ಜಂಗಮವು ಆಚರಿಸುವ ಜಂಗಮವೇ ಪರವಸ್ತುವೆನಿಸುವ ಲಿಂಗತತ್ವವೆಂಬ ನಿತ್ಯ ಸತ್ಯ ಸಂಗತಿಯನ್ನು ಮರ್ತ್ಯಲೋಕ ಶಿವಲೋಕದೊಳಗೆ ಬಸವಣ್ಣನಲ್ಲದೆ ಮತ್ತಾರು ಅರಿತಿದ್ದಾರೆ? ಆಕಾರವಿಲ್ಲದ ನಿರಾಕಾರವಾದ ಪರಶಿವಲಿಂಗವು ಸಾಕಾರಗೊಂಡು ಸ್ವಲೀಲಾನಂದವನ್ನು ಅನುಭವಿಸಲು ಆಧಾರವಾಗಿ ಮರ್ತ್ಯಲೋಕದಲ್ಲಿ ಶಿವಪ್ರಭೆಯ ಬಸವಣ್ಣನಾಗಿ ಬಂದನು. ಜಂಗಮವೆಂದರೆ ಲಿಂಗದ ಮುಖವೆಂಬುದನ್ನರಿದು ತನ್ನನ್ನೇ ಲಿಂಗಮುಖಕ್ಕೆ ಸಮರ್ಪಿಸಿ ಸಮರಸವಾಗಿ ತಾನಿದಿರೆಂಬ ಭಿನ್ನ ಭಾವವಳಿದು ಸ್ವಯಂ ಲಿಂಗಿಯಾಗಿದ್ದಾತ ನಮ್ಮ ಬಸವಣ್ಣನು. ನಾಶಿಕ, ಜಿಹ್ವೆ, ನೇತ್ರ, ತ್ವಚ, ಶ್ರೋತ್ರ, ಮನ ಮುಂತಾದ ಷಡೀಂದ್ರಿಯಗಳ ಅಂಗಮುಖವೆಲ್ಲವೂ ಅಳಿದು ನಷ್ಟವಾಗಿ ಲಿಂಗಮುಖಿಯಾಗಿದ್ದರೂ ಲಿಂಗ ಸ್ವರೂಪಿಗಳಾದ ಶರಣರಲ್ಲಿ ಬಾಗಿದ ತಲೆ ಮುಗಿದ ಕೈಯ ಭೃತ್ಯಾಚಾರವೇ ತನ್ನ ತನುವಾಗಿರಲು ಬಲ್ಲ ಸ್ವಲೀಲಾನಂದ ಭಕ್ತಿಯ ಯೋಗಿ ಬಸವಣ್ಣನು. ಪ್ರಾಣದಲ್ಲಿ ಹೊನ್ನೇ ಪ್ರಾಣ, ಹೆಣ್ಣೇ ಪ್ರಾಣ, ಮಣ್ಣೇ ಪ್ರಾಣ, ಅಧಿಕಾರ ಅಂತಸ್ತೆ ಪ್ರಾಣವೆಂಬ ವಾಯು ಪ್ರಾಣವ ಕಳೆದು ಲಿಂಗವನ್ನು ಅಂಗದಲ್ಲಿ ಅಳವಡಿಸಿಕೊಂಡು ಚರಿಸುವ ಲಿಂಗವೇ ತಾನಾದ ಜಂಗಮವೇ ಪ್ರಾಣವಾಗಿ ಲೋಕದ ಮಾನವರ ಹಂಗು ಹರಿಯಿಲ್ಲದೆ ಸ್ವತಂತ್ರವಾಗಿರುವ ಮಹಾಪುರುಷ ಬಸವಣ್ಣನು.
ಲೋಕದ ಮುಗ್ಧ ಭಾವುಕ ಭಕ್ತರಿಂದ ಬಿರುದು ಬಾವುಲಿ ಪಡೆದು ಹೊಗಳಿಸಿಕೊಂಬ ಕೀರ್ತಿ ವಾರ್ತೆಗಳೆಲ್ಲವೂ ಹಿರಿಯ ಮಾಯಾ ಸಂಸಾರ ಬಂಧನವೆಂದು ತಿರಸ್ಕರಿಸಿ ಉಪಾಧಿರಹಿತವಾದ ಬುದ್ಧಿಯ ವಿವೇಕಕ್ಕೂ ಅತೀತನಾಗಿ ತಾನಿಲ್ಲದೇ ಮಾಡುವ ಸಹಜ ದಾಸೋಹಿಯಾಗಿ ಲೋಕದಲ್ಲಿರುವ ಸತ್ಕ್ರಿಯಾಯೋಗಿ BASAVANNA ನು. ಆದ ಕಾರಣ ಪರಶಿವ ತತ್ವದಿಂದುದಯವಾಗಿ ತನ್ನ ತಾನರಿದು ಭಿನ್ನ ಭಾವವಿಲ್ಲದ ಲಿಂಗದ ಅಂಗವಾದ BASAVANNAನೇ ನಿಮಗೆ ಸ್ವಲೀಲಾನಂದ ವಿಲಾಸಕ್ಕೆ ಅಭಿನ್ನ ಭಕ್ತನು ಮತ್ತಾರೂ ಅನ್ಯರಿಲ್ಲ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಭಕ್ತ ಜಂಗಮದ ಸಕೀಲ ಸಂಬಂಧವೆಂತಿರ್ಪುದನಾರು ಬಲ್ಲರಯ್ಯ, ಅದು ಉಪಮಾತೀತ. ಭಕ್ತನೊಳಗೆ ಜಂಗಮವಡಗಿದಡೆ ಭಕ್ತನಾಗಿ ಕ್ರಿಯಾನಿಷ್ಪತ್ತಿಯಲ್ಲಿ ಸಮರಸ ಸುಖಿಯಾಗಿಪ್ಪನು ನೋಡಯ್ಯ. ಜಂಗಮದೊಳಗೆ ಭಕ್ತನಡಗಿದಡೆ ಕರ್ತೃ ಭೃತ್ಯ ಭಾವವಳಿದು ಮರುಹು ನಷ್ಟವಾಗಿ ಸ್ವತಂತ್ರ ಶಿವಾಚಾರಿಯಾಗಿರಬೇಕು ನೋಡಯ್ಯ. ಈ ಉಭಯ ಭಾವದ ಸಂಗದ ಪರಿಣಾಮವ ಕಂಡು ಕೂಡಲ ಚನ್ನ ಸಂಗಯ್ಯನಲ್ಲಿ ಬಸವಪ್ರಭು ದೇವರ ಶ್ರೀಪಾದಕ್ಕೆ ನಮೋ ನಮೋ ಎಂದು ಬದುಕಿದೆನು. ಚನ್ನ BASAVANNAನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಮಾಡುವ ಕ್ರಿಯಾಮೂರ್ತಿಯಾದ ಭಕ್ತ, ಮಾಡಿಸಿಕೊಂಬ ಜ್ಞಾನಚೇತನವಾದ ಜಂಗಮ, ಈ ಉನಭಯದ ಸಂಬಂಧದ ಸಕೀಲ ಹೇಗಿರಬಹುದೆಂಬುದು ಬಲ್ಲವರಾರು? ಅದು ಮತ್ತೊಂದಕ್ಕೆ ಹೋಲಿಸಿ ಹೇಳುವ ಉಪಮೆಗೆ ನಿಲುಕದ ಉಪಮಾತೀತವಾಗಿದೆ. ಸತ್ಕ್ರಿಯಾ ಸ್ವರೂಪಿಯಾದ ಭಕ್ತನಲ್ಲಿ ಸುಜ್ಞಾನ ಸ್ವರೂಪಿಯಾದ ಜಂಗಮ ಬೇರಿಲ್ಲದೆ ಬೆರೆಸಿದರೆ ಆ ಜಂಗಮವು ಸತ್ಕ್ರಿಯಾ ಸ್ವರೂಪಿಯಾದ ಸದ್ಭಕ್ತನಾಗಿ ಕ್ರಿಯೆಯು ಪರಿಪಕ್ವಗೊಂಡು ಲಿಂಗದಲ್ಲಿ ಸಾಮರಸ್ಯವನಳವಟ್ಟು ಶಿವ ಸುಖ ಸಂಪನ್ನವಾಗಿರುವನು. ಇನ್ನು ಸುಜ್ಞಾನ ಸ್ವರೂಪಿಯಾದ ಜಂಗಮದೊಳಗೆ ಸತ್ಕ್ರಿಯಾ ಸ್ವರೂಪಿಯಾದ ಭಕ್ತ ಬೇರಿಲ್ಲದೆ ಬೆರೆಸಿದರೆ ಜಂಗಮವೆಂಬ ಕರ್ತೃ ಭಕ್ತನೆಂಬ ಭೃತ್ಯವೆಂಬ ಭಿನ್ನ ಭಾವವಳಿದು ಏಕಭಾವದ ಸಂಬಂಧದಲ್ಲಿ ಸಂಶಯವೆಂಬುದು ತಲೆದೋರದಿರಬೇಕು. ಸ್ವಸ್ವರೂಪದ ಅರಿವು ಅಳವಟ್ಟು ಅಜ್ಞಾನ ಮರವೆಯಳಿದು ಅರಿವು ಆಚಾರಗಳಲ್ಲಿ ಸ್ವತಂತ್ರನಾಗಿ ಸಮತೆ ಶಿವಾಚಾರಿಯಾಗಿರಬೇಕು. ಈ ಪರಿಯ ಸತ್ಕ್ರಿಯಾ ಸ್ವರೂಪಿಯಾದ ಭಕ್ತ ಸುಜ್ಞಾನ ಸ್ವರೂಪಿಯಾದ ಜಂಗಮದ ಉಭಯ ಭಾವದ ಸಮರಸದ ಪರಿಣಾಮವು BASAVANNA ಮತ್ತು ಅಲ್ಲಮಪ್ರಭು ದೇವರ ನಿಲುವಿನಲ್ಲಿ ಕಂಡು ನಾನು ನಮೋ ನಮೋ ಎಂದು ಬದುಕಿದೆನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ.
ಆದಿಭಕ್ತ ಅನಾದಿ ಜಂಗಮ, ಆದಿಶಕ್ತಿ ಅನಾದಿ ಶಿವನೂ ನೋಡ, ಎನ್ನ ಆದಿಪಿಂಡಕ್ಕೆ ನೀನೇ ಆಧಾರವಾಗಿ ತೋರಿದರೆ ಎಮ್ಮ ಹೃದಯ ಕಮಲದಲ್ಲಿ ನಿಮ್ಮ ಕಂಡೆನು. ಆ ಕಾಂಬ ಜ್ಞಾನವೇ ಜಂಗಮ. ಆ ಜಂಗಮ ವಿಡಿದಲ್ಲದೆ ಲಿಂಗವ ಕಾಣಬಾರದು. ಆ ಜಂಗಮ ವಿಡಿದಲ್ಲದೆ ಗುರುವ ಕಾಣಬಾರದು. ಕಾಯ ಭಕ್ತ ಪ್ರಾಣ ಜಂಗಮವೆಂಬ ವಚನವ ತಿಳಿಯಲು ಎನ್ನ ಪ್ರಾಣ ನೀವಲ್ಲದೆ ಮತ್ತಾರು ಹೇಳಯ್ಯ. ಇದು ಕಾರಣ ನಿಮ್ಮ ಘನವ ಕಿರಿದು ಮಾಡಿ ಎನ್ನನೊಂದು ಘನವ ಮಾಡಿ ನುಡಿವಿರಿ ಕೂಡಲ ಸಂಗಮ ದೇವ. BASAVANNA ನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಸೃಷ್ಟಿ ರಚನೆಯ ಕ್ರಿಯೆಗೆ ಮೊದಲ ಆದಿ ಎನಿಸುವ ಕ್ರಿಯಾಶಕ್ತಿಯೇ ಭಕ್ತ. ಆ ಕ್ರಿಯಾಶಕ್ತಿಗೆ ಆಧಾರವಾದ ಜ್ಞಾನಚೇತನವೇ ಅನಾದಿ ಜಂಗಮ. ಆದ್ದರಿಂದ ಆದಿ ಎಂದರೆ ಕ್ರಿಯಾಸ್ವರೂಪವಾದ ಶಕ್ತಿಯು, ಅನಾದಿ ಎಂದರೆ ಕ್ರಿಯಾಚಟುವಟಿಕೆಗೆ ಆಧಾರವಾದ ಶಿವತತ್ವವು. ಇಂತಿ ಶಿವಜ್ಞಾನದ ಮೂಲವನರಿದು ನೋಡಲು ಎನ್ನ ಕ್ರಿಯಾಂಗವೆನಿಸುವ ಆದಿಪಿಂಡಕ್ಕೆ ಚಿತ್ಜ್ಞಾನ ಸ್ವರೂಪಾದ ನೀನೇ ಆಧಾರವಾಗಿ ತೋರಿದ ಕಾರಣ ಎನ್ನ ಹೃದಯ ಕಮಲದಲ್ಲಿ ಎನ್ನ ಮೂಲ ಕಾರಣವಾದ ನಿನ್ನನ್ನೇ ಕಂಡೆನು. ಅಲ್ಲಿ ನಿಮ್ಮನ್ನು ಕಾಣುವ ಜ್ಞಾನವೇ ಜಂಗಮವು. ಅಂತಹ ಅಂತರಂಗದ ಸುಜ್ಞಾನ ಜಂಗಮವನ್ನಳವಡಿಸಿಕೊಳ್ಳದಿದ್ದರೆ ಅಂತರಂಗದಲ್ಲಿ ಬೆಳಗುವ ಅರಿವಿನ ಗುರುತತ್ವವು ದೃಷ್ಟಿಗೆ ಕಾಣಬರದು. ಅಂತಹ ಅಂತರಂಗದ ಸುಜ್ಞಾನ ಜಂಗಮವನ್ನಳವಡಿಸಿಕೊಳ್ಳದಿದ್ದರೆ ತನು ಮನ ಭಾವಗಳಲ್ಲಿ ಶುದ್ಧ ಸಿದ್ಧ ಪ್ರಸಿದ್ಧವೆಂಬ ಪ್ರಸಾದವು ಅಳವಡದು. ಕ್ರಿಯಾಮಯವಾದ ಸ್ಥೂಲ ಕಾಯವೇ ಭಕ್ತ, ಜ್ಞಾನ ಚೇತನಮಯವಾದ ಪ್ರಾಣವೇ ಜಂಗಮವೆಂಬ ಮಹಾಶರಣರ ವಚನವನರಿದು ನೋಡಲು ಎನ್ನ ಪ್ರಾಣಚೇತನ ನೀವಲ್ಲದೆ ಮತ್ತಾರುಂಟು ಹೇಳಯ್ಯ ದೇವ. ನೀವೇ ಎನ್ನ ಪ್ರಾಣವಾದ ಕಾರಣದಿಂದ ಎನಗಿಂತ ನಿಮ್ಮ ಘನವ ಕಿರಿದು ಮಾಡಿ ಎನ್ನನ್ನು ನಿಮ್ಮಿಂದ ಘನವ ಮಾಡಿ ನುಡಿಯುವುದು ಸಮಂಜಸವಲ್ಲ ಶಿವನೇ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಜಂಗಮವೇ ಲಿಂಗವೆನಗೆ, ಜಂಗಮವೇ ಪ್ರಾಣವೆನಗೆ, ಕೂಡಲ ಸಂಗಮ ದೇವಯ್ಯ ಎನಗೆಯೂ ಜಂಗಮ ಪ್ರಸಾದವೇ ಪ್ರಾಣ. BASAVANNA ನವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ತ್ಯಾಗಾಂಗ ಭೋಗಾಂಗ ಯೋಗಾಂಗಗಳಲ್ಲಿ ಇಷ್ಟಪ್ರಾಣ ಭಾವಲಿಂಗವನ್ನಳವಡಿಸಿಕೊಂಡು ಲಿಂಗ ತಾನಾಗಿ ಚರಿಸುವ ಜಂಗಮವೇ ಲಿಂಗವೆನಗೆ. ಆ ಚರಲಿಂಗವೆನಿಸುವ ಜಂಗಮವೇ ಎನಗೆ ಪಂಚಪ್ರಾಣ.
ಕರಸ್ಥಲದಲ್ಲಿ ಕಂಗೊಳಿಸುವ ಲಿಂಗದೇವನೇ ಎನಗೂ ಮತ್ತು ನಿನಗೂ ಸ್ವಯಂ ಲಿಂಗಿಯಾದ ಶರಣ ಚೇತನ ಜಂಗಮದ ಜ್ಞಾನ ಪ್ರಸಾದವೇ ಪ್ರಾಣವಾಗಿದೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ, ಇಂದಿನ ವಚನವಾಣಿ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಚನಗಳನ್ನು ಕೇಳಿದ್ರಿ, ವಚನಕಾರರ ಹೆಸರು ಪರಿಚಯ ಆಯಿತು. ಹಾಗೆ ಕೇಳಿದಂತಹ ವಚನಗಳ ಅರ್ಥವನ್ನು ಅರಿತುಕೊಂಡು ತಮ್ಮ ಜೀವನಕ್ಕೆ ಅಳವಡಿಸಿಕೊಂಡು ಸುಸ್ಥಿರ ಸಮಾಜದತ್ತ ನಾವೆಲ್ಲ ಸಾಗೋಣ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ಕೇಳರಿತಂತಹ ಎಲ್ಲ ವಚನಗಳ ಸಂಗ್ರಹ ಹಾಗೂ ಅವುಗಳನ್ನು ಅರ್ಥೈಸಿದವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದಂಥ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.